ಆತರ ನಮ್ಮ ಜೊತೆ ನಮ್ಮ ಹೈಕಮಾಂಡ್ ಜೊತೆ ನಮ್ಮ ನಾಯಕರುಗಳ ಜೊತೆ ಸಂಪರ್ಕದಲ್ಲಿದ್ದಾರೆ ಅವರು ಅವ್ರ ಶಾಸಕರನ್ನ ಹಿಡಿದಿಟ್ಕೊಳ್ಳಿ ನಮ್ಮ ಸರ್ಕಾರ ಬಿಳಿಸ್ ನೋಡ್ಕೊಳ್ಳೋದು ಎಲ್ಲ ಸಂಪರ್ಕದಲ್ಲಿದ್ದಾರೆ ಇದಾರೆ ಬಾಧುಕತೆ ನಡೀತಾ ಇದೆ ಹನ್ನೆರಡಲ್ಲ ಹದಿಮೂರು ಒಂದ್ ಕಡಿಮೆ ಮಾಡ್ತೀವಿ ಹದಿಮೂರು ಜನ ನಮ್ಮ ಸಂಪರ್ಕದಲ್ಲಿ ನಮ್ಮ ಹೈಕಮಾಂಡ್ ಸಂಪರ್ಕದಲ್ಲಿ ನಮ್ಮ ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯ ಸಂಪರ್ಕದಲ್ಲಿ ಇದ್ದಾರೆ ಫಸ್ಟ್ ಅವ್ರ ಪಕ್ಷವನ್ನ ಬಟ್ಟಿ ಮಾಡ್ಕೊಳ್ಳಿ ನಮ್ಮ ಸರ್ಕಾರ ತೆಗೆದು ಆಮೇಲೆ ನೋಡೋಣ ಆತರ ನಮ್ಮ ಜೊತೆ ನಮ್ಮ ಹೈಕಮಾಂಡ್ ಜೊತೆ ನಮ್ಮ ನಾಯಕರುಗಳ ಜೊತೆ ಸಂಪರ್ಕದಲ್ಲಿದ್ದಾರೆ ಅವರು ಫಸ್ಟ್ ಪಕ್ಷವನ್ನ ಅವ್ರ ಶಾಸಕರನ್ನ ಹಿಡಿದಿಟ್ಕೊಳ್ಳಿ ನಮ್ಮ ಸರ್ಕಾರ ಬೀಳಿಸ್ ನೋಡ್ಕೊಳ ಎಲ್ಲ ಸಂಪರ್ಕದಲ್ಲಿ ಇದಾರೆ ಮಾತುಕತೆ ನಡೀತಾ ಇದೆ ಹದಿಮೂರು ಹನ್ನೆರಡು ಅಲ್ಲ ಹದಿಮೂರು ಒಂದ್ ಕಡಿಮೆ ಮಾಡ್ತೀವಿ ಹದಿಮೂರು ಜನ ನಮ್ಮ ಸಂಪರ್ಕದಲ್ಲಿ ನಮ್ಮ ಹೈಕಮಾಂಡ್ ಸಂಪರ್ಕದಲ್ಲಿ ನಮ್ಮ ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯ ಅವರ ಸಂಪರ್ಕದಲ್ಲಿ ಇದ್ದಾರೆ ಆ ಫಸ್ಟ್ ಅವ್ರ ಸರ್ಕಾರ ಅವ್ರ ಪಕ್ಷವನ್ನ ಬಟ್ಟಿ ಮಾಡ್ಕೊಳ್ಳಿ ನಮ್ಮ ಸರ್ಕಾರ ತೆಗೆದ ಆಮೇಲೆ ನೋಡೋಣ ಸರ್ ಒಂದು ಟಾಪ್ ಬಂದಿತ್ತು ಸರ್ ಜಿ ಟಿ ದೇವೇಗೌಡರ ನೇತೃತ್ವದಲ್ಲಿ ಜೆಡಿಎಸ್ ನೇತೃತ್ವ ಜನ ಬರ್ತಾರೆ ಅನ್ನೋದ್ರಲ್ಲಿ ಅದರದೇ ಚರ್ಚೆ ಆಗಿತ್ತು ಸರ್